ಅವರಿಲ್ಲ, ಅವರಿಲ್ಲ.
ಹ್ಞೂ, ಅವ್ರ ಕಡೆ ಬೆಂಬಲಿಗರು. ಹ್ಞೂ, ಹೌದಾ? ಹಾಂ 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 ಹಾಂ.
ಹಾಗೆ ಹೋಯ್ತು ಅಲ್ಲೇ ಬಾಟ್ಲು ಹಾಕಾಯ್ತು.
ಬಾ ಸರಸ್ವತಿಕ್ಕ.
ಹೋಯ್ತೈತೆ.
ಇವತ್ತು ಶಾಸಕ ಮುನಿರತ್ನ ಮಾಡಬಾರ್ದು ಅಸಹ್ಯ ಕೆಲಸಗಳೆಲ್ಲ ಮಾಡಿ ಮೂಲಕ್ಷೇತ್ರ ಆದಿಚುಂಚನಗಿರಿಯ ಭೈರವನ ಹೆಸರು ತಗೊಂಡು ನಾನು ಏನೋ ತಪ್ಪು ಮಾಡಿಲ್ಲ, ನಾನು ಭೈರವನ ಹತ್ರ ಬಂದು ಬಂದು ಹಣೆ ಮಾಡ್ತೀನಿ ಅಂತ ಹೇಳಿದ್ರಿಂದ ಭಗವಂತ ಮೊದಲು ಒಂದ್ಸರಿ ಹೇಳ್ದ, FSL prove ಬಂದು ಒಕ್ಕಲಿಗ ಸಮುದಾಯ ಮತ್ತು ದಲಿತ ಸಮುದಾಯ ನಿಂದನೆ ಮಾಡಿದ್ದು ಸತ್ಯ ಅಂತೇಳಿ ಬಂತು.
ಹೋಗಿ ಹೋಗಿ ಬರ್ತೈತೆ, ಹೋಗಿ ಹೋಗಿ ಬರ್ತೈತೆ.
ಸ್ಲಿಪ್ಪರ್ ಈ ಕಡೆ ಬಿಡ್ಬೇಕು ವೇಲಣ್ಣ.
ಎಲ್ಲ ಲಾಂಗ್ ಬಂದ್ಬಿಡಿ, ರೋಗ ಸಿಗ್ಲಿ ಮಾಮ ಅಲ್ಲಿ.
ಎಲ್ಲ ಒಟ್ಟಿಗೆ ಬನ್ನಿ.
ದೇವಸ್ಥಾನ ತೆಗೆದೈತೆ.
ಬನ್ನಿ ಬನ್ನಿ, ಒಳಗೆ ಬನ್ನಿ. ಇಲ್ಲಿ ಪೂಜೆ ಮಾಡಿದ್ರು ಲಾಸ್ಟ್ ಟೈಮು.
ಬಾಗ್ಲು.
ಇಲ್ಲಿ ಬೇಡ, ದೇವಸ್ಥಾನ ತಗೊಳ್ಳಿ. ಪುಣ್ಯಕ್ಷೇತ್ರ ಎಲ್ಲಿ ತಗೊಂಡ್ರಿ ಏನಂತದ್ದು. ಈ ಹಿಂದೆ ಸಮುದಾಯದ ಮೂರು ಹೆಣ್ಮಕ್ಳು ಹಿಂಸೆ ಕೊಟ್ಟಂಥ ಸಂದರ್ಭದಲ್ಲಿ ಪರಮ ಪೂಜ್ಯರಿಗೆ ಅದನ್ನು
ಅವರಿಲ್ಲ, ಅವರಿಲ್ಲ. ಹ್ಞೂ, ಅವ್ರ ಕಡೆ ಬೆಂಬಲಿಗರು. ಹ್ಞೂ, ಹೌದಾ?
ಬಾ ಸರಸ್ವತಿಕ್ಕ.
ಹೋಯ್ತೈತೆ.
ಇವತ್ತು ಶಾಸಕ ಮುನಿರತ್ನ ಮಾಡಬಾರ್ದು ಅಸಹ್ಯ ಕೆಲಸಗಳೆಲ್ಲ ಮಾಡಿ ಮೂಲಕ್ಷೇತ್ರ ಆದಿಚುಂಚನಗಿರಿಯ ಗುರುಗಳ ಹತ್ರ ಕ್ಷಮೆಯನ್ನು ಕೇಳಿ ಇನ್ನು ಮುಂದೆ ಎಲ್ಲರನ್ನೂ ಗೌರವದಿಂದ ನಡೆಸ್ಕೊಂಡು ಹೋಗ್ತೀನಿ ಅಂತೇಳಿ ಗುರುಗಳಲ್ಲಿ ಮಾತು ಕೊಟ್ಟು ಹೋಗಿದ್ದ. ಅವತ್ತು ಜೈಲಿಗೆ ಹೋಗಿದ್ರು ಬಂದರೂ ಸಹ ಸಮಾಜದ ಸುಮಾರು ಇಡೀ ಕ್ಷೇತ್ರದಲ್ಲಿ 15ರಿಂದ ಕೊಟ್ಟಿದ್ದೇವೆ, ನಾವು ಕಾಯ್ತೇವೆ. ಅಲ್ಲದೆ ಇವತ್ತು ದಲಿತ ಸಮುದಾಯದಿಂದ ಬೈದಿರೋದ್ರಿಂದ ಅದ್ರ ವಿಚಾರವಾಗಿ ವೇಲು ನಾಯಕರು ಮಾತಾಡ್ತಾರೆ. ನನ್ನ ಸಮಾಜದ ನಾಯಕರುಗಳಿಗೆ.